ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಬಟಾಟಿ ಪಲ್ಯ ಅಥವಾ ಆಲೂ ಪಲ್ಯ ಮಾಡೋದು ಹೇಗಂತ ಹೇಳ್ಕೊಡಕತ್ತೀನಿ. ಮೊದಲು ನಾವು ಐದು ಬಟಾಟೆ ತೊಗೊಂಡೀನಿ, ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡೀನಿ. ಇವಾಗ ಅದನ್ನು ಎರಡು ಪೀಸಾಗಿ ಮಾಡಬೇಕು. ಈ ಥರ ಕಟ್ ಮಾಡಬೇಕು. ಈ ಥರ ಕಟ್ ಮಾಡೋದ್ರಿಂದ ಬೇಗ ಆಲೂಗಡ್ಡೆ ಅಥವಾ ಬಟಾಟೊ ಬೇಯ್ತದೆ. ಈಗ ಇದನ್ನು ಕುಕ್ಕರ್ನಲ್ಲಿ ಹಾಕೋಣ. ಇದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನ್ ಕಡಲೆಬೇಳೆ ಹಾಕ್ತೀನಿ. ಈ ಅಳತೆ ಎರಡು ಸ್ಪೂನ್ ಕಡಲೆಬೇಳೆ ಹಾಕ್ತೀನಿ. ಒಂದು ಸ್ಪೂನ್ ಬೇಕಂದ್ರೂ ನಾಲ್ಕು ಹಾಕೋಬೋದು. ಬೇಳೆ ಕಡಿಮೆ ಅನ್ನಿಸ್ತಾ ಇದೆ, ನಾನು ಇನ್ನೂ ಎರಡು ಸ್ಪೂನ್ ಹಾಕ್ತೇನೆ. ಇದಕ್ಕೆ ನೀರು ಹಾಕ್ತಾಯಿದ್ದೇನೆ. ಬಟಾಟೊ ಮುಳುಗುವಷ್ಟು ನೀರು ಹಾಕಬೇಕು. ಈ ಥರ ಬಟಾಟೊ ಮುಳುಗಿದೆ. ಇವಾಗ ಇದನ್ನು ಗ್ಯಾಸ್ ಮೇಲೆ ಇಡೋಣ. ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಇವಾಗ ಗ್ಯಾಸ್ ಮೇಲೆ ಇದ್ದೇನೆ. ಮೂರು ವಿಜಿಲ್ ಹೊಡೆಸ್ತೇನೆ. ಅಷ್ಟರಲ್ಲಿ ಕಟ್ ಮಾಡ್ಕೊಳ್ಳೋಣ ಬನ್ನಿ ತರಕಾರಿ. ನಾನು ಎರಡು ಉಳ್ಳಾಗಡ್ಡಿ, ಒಂದು ಟೊಮಾಟೊ, ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ತಾಯಿದ್ದೇನೆ. ಇವಾಗ ಮೂರು ವಿಜಿಲ್ ಹಾಕಿ ವೀಕ್ಷಕರೇ, ನೀವು ಲೋ ಫ್ಲೇಮ್ನಲ್ಲಿಟ್ಟು ಮೂರು ಹೊಡಿಬೋದು. ಇದು ಎರಡನೇ ವಿಜಿಲು, ಇದು ಮೂರನೇ ವಿಜಿಲು. ನಾನು ಮೂರು ವಿಜಿಲ್ ಆಗಿದೆ. ಲೋ ಫ್ಲೇಮ್ ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ನಾನು ಮೂರು ವಿಜಿಲ್ ಹೊಡಿಸಿದ್ದೇನೆ. ನೀವು ಹೈ ಫ್ಲೇಮ್ನಲ್ಲಿ ಇಟ್ಟು ಮಾಡ್ತಾಯಿದ್ದರೆ ನಾಲ್ಕು ಮಾಡ್ಬೋದು. ಬನ್ನಿ ಇವಾಗ ಬೇದಿದಲ್ಲಿ ನೋಡೋಣ. ಅದು ಸ್ವಲ್ಪ ಹವಾ ಎಲ್ಲ ಕಡೆಗೆ ಆಗಲಿ. ಇವಾಗ ಬೇದಿದೆ ಇಲ್ಲ ಅಂತ ನೋಡೋಣ. ಈ ಚಾಕು ಈ ಥರ ಚುಚ್ಚಬೇಕು, ಚುಚ್ಚಿ ನೋಡಬೇಕು. ನೋಡಿ ವೀಕ್ಷಕರೇ, ಚೆನ್ನಾಗಿ ಬೇದಿದೆ. ಈಗ ಇದನ್ನು ತಗೊಳ್ಳೋಣ. ನೋಡಿ ವೀಕ್ಷಕರೇ, ಇವು ಕಡಲೆಬೇಳೆ ಬಟೋಟೊ ಚೆನ್ನಾಗಿ ಕುದ್ದಿದೆ. ಫ್ರೆಶ್ ಮಾಡಿದ್ರೆ ಈ ಥರ ಆಗಬೇಕು. ಈಗ ಇದನ್ನು ಸಿಪ್ಪೆ ಸುಲಿದು ಪಲ್ಯ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಈ ಥರ ಸಿಪ್ಪೆ ಸುಲಿದು ಅಷ್ಟು ಇದೇ ಸರಿ ಸುಲಿಬೇಕು. ಎಲ್ಲ ಸಿಪ್ಪೆ ಬಿಡಿಸ್ಕೊಳ್ಳೋಣ. ನಾನೇ ಅಡುಗೆ ಮಾಡಿ ನಾನೇ ವಿಡಿಯೋ ಮಾಡೋದ್ರಿಂದ ಒಂದು ಕೈಯಲ್ಲಿ ಮೊಬೈಲ್ ಇಡ್ತಾ ಇದ್ದೇನೆ, ಒಂದು ಕೈಯಲ್ಲಿ ಬಿಡಿಸ್ತಾ ಇದ್ದೇನೆ. ಸೊ ನೀವು ಎರಡು ಕೈಯಲ್ಲಿ ಹಿಡ್ಕೊಂಡು ಚೆನ್ನಾಗಿ ಬಿಡಿಸ್ಬೋದು. ಒಟ್ಟು ಇದೇ ಥರ ಚೆನ್ನಾಗಿ ಬಿಡಿಸಿ. ಬಿಡಿಸಿದ ನಂತರ ಈ ಥರ ಆಗುತ್ತೆ. ನೆಕ್ಸ್ಟ್ ಇದನ್ನು ಈ ಥರ ಕೈಯಲ್ಲಿ ಸ್ಮಾಲ್ ಸ್ಮಾಲ್ ಸ್ಮ್ಯಾಶ್ ಮಾಡೋಣ, ಫುಲ್ ಸ್ಮ್ಯಾಶ್ ಮಾಡಿ ಇದೇ ಥರ ನಾನು ಮಾಡ್ತಾಯಿದ್ದೀನಲ್ಲ ಈ ಥರ ಇಷ್ಟಿಷ್ಟು ಅಷ್ಟು ಇದೇ ಥರ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಈ ಥರ ಮಾಡಿದ್ದೇನೆ. ಅಷ್ಟರಲ್ಲಿ ಕಟ್ ಮಾಡಿಟ್ಟಿದ್ದೇನೆ. ಟೊಮೊಟೊ ನೀವು ಹೀಗೆ ಬೇಕಾದ್ರೆ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಉದ್ದುದ್ದು ಕಟ್ ಮಾಡ್ಕೋಬೋದು. ಮತ್ತು ಉಳ್ಳಾಗಡ್ಡಿ ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ, ನೀವು ಗುಂಡು ಕೂಡ ಕಟ್ ಕಟ್ ಮಾಡ್ಕೋಬೋದು. ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ಒಣ ಕೊತ್ತಂಬರಿ ತೊಗೊಂಡಿದ್ದೇನೆ ಮತ್ತು ಒಣದ ಕರಿಬೇವು ತೊಗೊಂಡೆ. ನೀವು ಹಸಿದಿದ್ದು ತೊಗೋಬೋದು. ಈಗ ಮಾಡೋಣ ಬನ್ನಿ ಪಲ್ಯ ಹೇಗಿದೆ ಅಂತ. ಈಗ ನಾನು ಒಲೆ ಮೇಲೆ ಕಡಾಯಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೇನೆ. ಈಗ ನೋಡಿ ವೀಕ್ಷಕರೇ, ಸಾಸಿವೆ ಚಟ ಚಟ ಅಂತ ಇದೆ. ಇವಾಗ ನಾವು ಜೀರಿಗೆ ಹಾಕ್ಕೋತಿದ್ದೇನೆ ಮತ್ತು ಕರಿಬೇವು ಹಾಕೊಳಕತ್ತಿದ್ದೇನೆ ಮತ್ತು ಆನಿಯನ್ ಹಾಕ್ತಾಯಿದ್ದೀನಿ. ಇವಾಗಲೇ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಕಾಡಿಸ್ಬೇಕು. ಇದು ಸ್ವಲ್ಪ ಕಲರ್ ಬರುವವರೆಗೆ ಕಾಡಿಸ್ಬೇಕು. ಈ ಥರ ಕಲರ್ ಚೇಂಜ್ ಆಗಬೇಕು. ಎಣ್ಣೆ ನೀವು ಅನುಕೂಲ ತಕ್ಕಂಗೆ, ನಿಮ್ಮ ಮನ್ಯಾಗ ಹಿರಿಯರಿದ್ರಂದ್ರೆ ಎಣ್ಣೆ ಸ್ವಲ್ಪ ತುಸು ಅಂತ ಇರ್ತಾರಲ್ಲ, ಸ್ವಲ್ಪ ಹಾಕ್ಬೋದು. ಇಲ್ಲ ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಬೋದು. ನಾನು ದೊಡ್ಡ ಸ್ಪೂನ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಇಲ್ಲಿ ನೋಡಿ ಎಣ್ಣೆ ಯಾವ ಥರ ಬರ್ತಾಯಿದೆ. ಈ ಸ್ಪೂನ್ ಎರಡು ಸ್ಪೂನ್ ಹಾಕಿದ್ದೇನೆ ನಾನು. ಇವಾಗ ಟೊಮೊಟೊ ಹಾಕೋಣ. ಇವಾಗ ಚೆನ್ನಾಗಿ ಕಾಡಿಸ್ಕೋಣ. ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಬೇಕು. ಹಾಕೋದ್ರಿಂದ ಬೇಗ ಬೇಯ್ತದೆ, ಅಂದ್ರೆ ಬೇಗ ಇವೆಲ್ಲ ಮೆತ್ತಗಾಗ್ತವೆ. ಈಗ ನೋಡಿ ನಾನು ಇಷ್ಟು ಉಪ್ಪು ಹಾಕ್ತಾಯಿದ್ದೇನೆ, ಬೇಗ ಬೇಯ್ತಾ ಇದೆ ಅಂತ.
ಒಂದು ಎರಡು ನಿಮಿಷ ಕೈ ಆಡಿಸೋಣ. ಉಪ್ಪು ಹಾಕಿದ್ರಿಂದ ಬೇಗ ಬೇಯ್ತಾ ಇದೆ. ಕೈ ಆಡಿಸೋಣ. ಮೀಡಿಯಮ್ ಫ್ಲೇಮ್ನಲ್ಲಿ ಇಡೋಣ. ಹೈ ಫ್ಲೇಮ್ನಲ್ಲಿ ಇಟ್ಟರೆ ಎಲ್ಲ ತಳ ಸುತ್ತದೆ. ಇವಾಗ ಇದಕ್ಕೆ ಬೇಯಿಸ್ಕೊಂಡಿಟ್ಟರು ಅಥವಾ ಕುದಿಸಿರೋ ಕಡಲೆಬೇಳೆ ಹಾಕ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಕೈ ಆಡಿಸೋಣ. ಇವಾಗ ಇದಕ್ಕೆ ನಾನು ಅರಶಿನ ಪುಡಿ ಹಾಕೋತೇನೆ. ಸ್ವಲ್ಪ ಎಮ್ಮೆ ಎಣ್ಣೆ ಅದೆಲ್ಲ ಎಣ್ಣೆ ಕಡಿಮೆ ಅನ್ಸತ್ತದ, ಸ್ವಲ್ಪ ಹಾಕ್ತೇನೆ. ಚೆನ್ನಾಗಿ ಕೈಡಿಸ್ಕೋಬೇಕು. ಅರ್ಶಿನ ಪುಡಿ ತುಂಬ ಎಲ್ಲ ಆಗಬೇಕು. ಇವಾಗ ಇದಕ್ಕೆ ನಾನು ನನ್ನ ಹತ್ರ ಹಸಿ ಕೊತ್ತಂಬರಿ ಇಲ್ಲ, ಅದಕ್ಕೆ ಒಣ ಕೊತ್ತಂಬರಿ ಹಾಕ್ತಾ ಇದ್ದೇನೆ. ಇವಾಗ ಇದಕ್ಕೆ ಸ್ಮ್ಯಾಶ್ ಮಾಡಿಟ್ರು ಬಟಾಟೆ ಅಥವಾ ಆಲೂಗಡ್ಡೆ ಹಾಕೊಳ್ಳೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಲ್ರೆಡಿ ಆವಾಗಲೇ ಸ್ವಲ್ಪ ಟೊಮೆಟೊ ಬೇಯಿಸೋ ಸಂಬಂಧ ಉಪ್ಪು ಹಾಕಿದ್ದೀವಲ್ವ, ಅದಕ್ಕೆ ಇಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಅದಕ್ಕೆ ನಾನು ನೀರು ಏನೂ ಹಾಕೋದಿಲ್ಲ, ಲೋ ಫ್ಲೇಮ್ನಲ್ಲಿ ಇಟ್ಟು ಐದು ನಿಮಿಷ ಬೇಯಿಸ್ತೇನೆ. ಐದು ನಿಮಿಷ ಈ ಥರ ಒಂದು ಪ್ಲೇಟ್ ಅಥವಾ ಈ ಥರ ಇದ್ದು ಮುಚ್ಬೋದು. ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೇನೆ. ಐದು ನಿಮಿಷ ಬೇಯಿಸೋಣ. ಕುದ್ದದಲ್ಲಿ ನೋಡೋಣ ಬನ್ನಿ. ಹ್ಞೂ ಚೆನ್ನಾಗಿ ಕುದ್ದಿದೆ. ಈ ಥರ ಹೊಗೆ ಬರ್ತಾಯಿದೆ. ನೀವು ಬೇಕಂದ್ರೆ ಶೇಂಗಾ ಪುಡಿ ಹಚ್ಕೋಬೋದು, ನಾನು ಹಚ್ಕೋತಾ ಇಲ್ಲ. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊತೀನಿ. ಈಗ ಬಟಾಟೆ ಪಲ್ಯ ರೆಡಿಯಾಗಿದೆ. ಒಂದು ಬೌಲ್ನಲ್ಲಿ ಸರ್ವ್ ಮಾಡ್ಕೊಂಡಿದ್ದೇನೆ. ಬಟಾಟೆ ಪಲ್ಯ ಅಥವಾ ಆಲೂ ಪಲ್ಯ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ ಚಾನಲು, ಲೈಕ್ ಮಾಡಿ, ಬೆಲ್ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ.